ಸವಿತಾ, ಸವಿತಾ. ಹಾಂ, ಏನಮ್ಮ? ಬಾಯ್ಲಿ. ಇವನೇನು ಮೋನು ಓದೋ ಇನ್ನೂ ಬಂದೇ ಇಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಯಾಕೆ ಇಷ್ಟೊತ್ತಾಯ್ತು ಬರೋ ಇಲ್ಲ ಮಗು ಅಂತ. ಓ, ಯಾವುದೋ ಗಾಡಿ ಶಬ್ದ ಆಯಿತು, ಬರ್ತಾ ಇದ್ದಂಗ ನಮ್ಮ. ಹ್ಞೂ, ಬನ್ನಮ್ಮ. ಮನು, ಹಾಂ, ಬರ್ತಾ ಇದ್ದೀನಮ್ಮ. ಏನಪ್ಪ, ಹೋಗಿದ್ದ ಕೆಲಸ ಏನಾಯ್ತು? ಆಯ್ತಜ್ಜಿ, ಗೌರ್ಮೆಂಟ್ ಕೆಲಸನೇ ಸಿಕ್ತು ಲೆಕ್ಚರರ್ ಆಗಿ. ಆದರೆ ಅವರು ಹತ್ತು ಲಕ್ಷ ಕೇಳ್ತಾವ್ರಜ್ಜಿ, ಏನು ಮಾಡ್ಬೇಕನ್ನೋದು ತಿಳಿತಾ ಇಲ್ಲ ನಂಗೆ. ಹತ್ತು ಲಕ್ಷ ರೂಪಾಯ ಎಲ್ಲಿಂದಪ್ಪ ಮನು ತರೋದು ನಾವು? ಹಾಂ, ಇವತ್ತು ನಮ್ಮ ಅಮ್ಮನ ಒಬ್ಬಳು ಕರೆಕ್ಟಾಗಿದ್ದಿದ್ರೆ ನನಗಿಂತ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ಆರಾಮಾಗಿ ನಮ್ಮ ತಾತನ ದುಡ್ಡು ಕೊಟ್ಟನು, ಹತ್ತಲ್ಲ ಐವತ್ತಾಗಲಿ ಅಂತ. ನೋಡು ಎಂಥ ಪರಿಸ್ಥಿತಿ ಬಂತು ನಂಗೆ. ಅಮ್ಮನ ಮಾಡಿದ ಕೆಲಸಕ್ಕೆ ಇವತ್ತು ನಾನು ಗಾಳಿ ಇಲ್ಲದೆ ಆರೋ ಗಾಳಿಪಟ ಆಗ್ಬಿಟ್ಟಿದ್ದೀನಿ. ಹ್ಞೂ, ಪ್ರತಿಯೊಂದಕ್ಕೂ ಜಗಳ ಜಗಳ ಜಗಳ. ಇವತ್ತು ನಾನು ಅಲ್ಲೇ ಇದ್ದಿದ್ರೆ ನಮ್ಮ ತಾತನ ಹತ್ತಲ್ಲ ಐವತ್ತಾಗಲಿ ದುಡ್ಡು ಕೊಟ್ಟು ನಾನು ಗೌರ್ಮೆಂಟ್ ಕೆಲಸ ಕೊಡಿಸ್ಕೊಡ್ತಾ ಇದ್ನು. ಎಷ್ಟು ಕಷ್ಟ ಆಯ್ತು ಗೊತ್ತಾ ಜೀವನ ಮಾಡೋದು? ನಿಮ್ಗೇನೋ ಮನೆಗೆ ಕೆಲಸ ಮಾಡ್ಕೊಂಡು ಇದ್ಬಿಡ್ತೀರ ಆರಾಮಾಗಿ, ನಾವು ಹೊರಗಡೆ ಓಡಾಡೋರು ನಮ್ಗೆ ಎಷ್ಟು ಕಷ್ಟ ಆಯ್ತು ಅಂತ ನಮಗೆ ಗೊತ್ತು. ಇವತ್ತು ಹತ್ತು ಲಕ್ಷ ರೂಪಾಯಿ ನಾನು ಎಲ್ಲಿಂದ ತರಲಿ? ಒತ್ನ ಕೂಳ್ ನೋಡೋಕ್ಕೋಗಿ ವರ್ಷದ ಕೂಳು ಆಯ್ತಂತೆ, ಹಂಗಾಯ್ತು ನನ್ನ ಪರಿಸ್ಥಿತಿ. ನಾನಿದ್ದೀನಪ್ಪ ನಿಂಗೆ ಸಹಾಯ ಮಾಡ್ತೀನಪ್ಪ ಅಂತ ಹೇಳೋರೇ ಇಲ್ಲ. ಅಮ್ಮನ ಹಾಕಿದ ತಾಳಕ್ಕೆ ಮಗಳು ಕುಣಿಯೋದು, ಮಗಳು ಹಾಕಿದ ತಾಳಕ್ಕೆ ಅಮ್ಮನ ಕುಣಿಯೋದು. ಇವತ್ತು ನನ್ನನ್ನು ನೋಡೋರು ಯಾರು? ನನ್ನನ್ನು ನೋಡೋರು ಯಾರವ್ರೆ? ಡೈವರ್ಸು ಡೈವರ್ಸು ಅಂತ ದೊಡ್ಡದಾಗಿ ತಗೊಂಬಿಟ್ಟಲ್ಲಮ್ಮ ಅಪ್ಪನ ಕೂಡ ಮೂವತ್ತೈದು ಸಾವಿರಕ್ಕ. ಇವಾಗ ನನ್ನ ಪರಿಸ್ಥಿತಿ ಕೂಡ ಮೂವತ್ತೈದು ಸಾವಿರ ಖರ್ಚು ಮಾಡ್ಕೊಂಡು ಆರಾಮಾಗಿ ಮನೆಗೆ ಓಡಾಡ್ಕೊಂಡು ಇದ್ಬಿಡ್ಲ ನಾನು? ಇಲ್ಲಿನೇನಮ್ಮ ಮಾತಾಡ್ರಿ ಇಬ್ರು, ಯಾಕೆ ಅನ್ಕೂತಿದ್ದೀರಾ? ಅಮ್ಮನು ಬೇಜಾರು ಮಾಡ್ಕೊಂಬೇಡಪ್ಪ, ಯಾವುದೋ ನಾ ಬೇರೆ ಕೆಲಸ ನೋಡ್ಕಪ್ಪ, ಈ ಕೆಲಸ ಬೇಡ, ಯಾವುದಾದ್ರೂ ಬೇರೆ ಕೆಲಸ ನೋಡುವ. ಇಲ್ಲ ಅಜ್ಜಿ, ನಂಗೆ ಗೌರ್ಮೆಂಟ್ ಕೆಲಸನೇ ಬೇಕು, ಗೌರ್ಮೆಂಟ್ ಕೆಲಸನೇ ಬೇಕು, ನಂಗೆ ಗೌರ್ಮೆಂಟ್ ಸ್ಕೂಲ್ ಲೆಕ್ಚರರೇ ಆಗಬೇಕು, ನಂಗೆ ಅದೇ ಬೇಕಾಗಿರೋದು. ಎಲ್ಲರೂ ಎಷ್ಟೆಷ್ಟು ಚೆನ್ನಾಗಿ ಓದ್ತಾವ್ ನೋಡು. ರಾಮಣ್ಣ ಜರ್ಮನಿ ಒಳಗೆ ಓದ್ತಾವನೆ, ಆದಿಶಂಕರನು ಪೊಲೀಸ್ ಆಗೋನೆ. ಇವತ್ತು ನನ್ನ ಪರಿಸ್ಥಿತಿ ನೋಡಿ ಹೆಂಗಾಗೈತೆ. ಕೈಲಾಸ ಹೈಸ್ಕೂಲ್ ಟೀಚರ್ ಕೆಲಸಕ್ಕೆ ಟ್ರೈನಿಂಗ್ ಓದ್ತಾವನೆ, ರಾಮು ಬೇರೆದೆಷ್ಟೋ ಓದ್ತಾವನಂತ. ಜಾಸ್ತಿ ಖರ್ಚಾಗ್ತದಲ್ಲ? ಹ್ಞೂ, ಜಾಸ್ತಿ ಖರ್ಚಾಗ್ತೈತೆ. ನಮ್ಮ ತಾತನ ಖರ್ಚು ಮಾಡ್ತೀರಿ ಇತ್ತಾನ? ಇತ್ತಾನ ನಮ್ಮ ತಾತನ ಖರ್ಚು ಮಾಡ್ತೀರಾ? ನಾನು ಹಾಸ್ಟ್ಲಿಗೆ ಹೋಗಲ್ಲ ಅಂತ ಆವತ್ತೇ ಗಲಾಟೆ ಮಾಡಿದೆ. ಬಲವಂತ ಮಾಡಿ ನಮ್ಮ ಅಮ್ಮನ ಕಳಿಸಿದ್ಲು. ಅಲ್ಲಿಂದ ಹಂಗೆ ಇಲ್ಲಿ ಕರ್ಕೊಂಡು ಓಡ್ ಬಂದ್ಲು. ನಿಮ್ಗೇನಮ್ಮ ಮನೆಗೆ ಯಾವುದೋ ಒಂದು ಮಾಡಾಕೊಂಡು ತಿನ್ಕೊಂಡಿರ್ತೀರಾ, ಹೊರಗಡೆ ದುಡಿಯೋರು ನಮಗಿರೋದು ಕಷ್ಟ. ನಮ್ಮ ತಾತನ ಹತ್ರ ಬೆಳಗ್ಗೆನೇ ಹೋಗಿ ನಾನು ಕೇಳ್ತೀನಿ, ತಾತ ನಂಗೆ ಹತ್ತು ಲಕ್ಷ ರೂಪಾಯಿ ಬೇಕೇ ಬೇಕು, ನಾನು ಕೆಲ್ಸಕ್ಕೆ ಸೇರಬೇಕು ಅಂತ. ಬೇಡಪ್ಪ, ಹೋಗಿ ಕೇಳಬೇಡ, ಡೈವರ್ಸ್ ಆಗೋಗೈತೆ, ಅವ್ರಕ ನಮ್ಮ ಕೈ ಏನು ಸಂಬಂಧ ಇಲ್ಲ ಇನ್ನು. ಬೇಡ ಬೇಡ, ನೀನು ಕೇಳೋದು ನಂಗೆ ಇಷ್ಟ ಇಲ್ಲ. ನೀನು ಬಾಯಿ ಮುಚ್ಕೊಂಡಿರ್ಬೇಕಮ್ಮ, ನಿನಗೆ ಸಂಬಂಧ ಇಲ್ದಿರಿರ್ಬೋದು, ನನಗದೆ.
ನಾನು ಆ ಮನೆ ಮಗನು. ನೀನು ನಾನು ಮಾಡೋ ಕೆಲಸಕ್ಕೆಲ್ಲ ಹಿಂಗೆ ಅಡ್ಡ ಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ. ನಮ್ಮ ತಾತನ ಇಲ್ಲ ಅಂದಾಗ ಆವಾಗ ಅವ್ರಕ ನಮ್ಕ ಸಂಬಂಧ ಇಲ್ಲ ಅಂತ ನಾನೇ ಕೈ ತೊಳ್ಕೊಂಬರ್ತೀನಿ. ನೀನು ಸುಮ್ಮನೆ ಇರಬೇಕು, ಮಾತಾಡ್ಕುಡ್ದು. ಅಮ್ಮ ನೋಡ್ತೇನಮ್ಮ, ಇವನು ಎಂಥ ಕೆಲಸ ಮಾಡ್ತಾನೆ. ಲೈ, ನೀನು ಬಾಯಿ ಮುಚ್ಕೊಂಡು ಇದ್ಬಿಡು. ಬದುಕಿ ಬಾಳ್ಬೇಕಾಗಿರೋನು ಅವನು. ಅವ್ನಿಗೆ ಏನು ಬೇಕು ಏನು ಬೇಡ ಅನ್ನೋದು ಅವ್ನು ತಿಳಿದು. ಅವ್ನು ಹೇಳ್ದಂಗೆ ನಾವು ನಾಲ್ಕು ಗೋಡೆ ಮಧ್ಯೆ ಇರ್ತೀರಿ, ನಮ್ಗೇನು ತಿಳಿಬೇಕು? ಅವ್ನು ನಾಲ್ಕಾರು ಜನ ಮಧ್ಯೆ ಓಡಾಡೋನು, ಅವ್ನಿಗೇನು ಬೇಕು ಏನು ಬೇಡ ಅದೆಲ್ಲ ತಿಳಿದು. ಹೋಗಿ ಕೇಳಿ ಸುಮ್ಮನೆರು, ಕೇಳಿ ಸುಮ್ಮನೆರು. ಅಲ್ಲಮ್ಮ, ನಾನು ಬೇಡ ಬೇಡ ಅಂದ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ಟು ಇವಾಗ ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಂಡವನೆ. ಹಾಂ, ಅಂಥವನ ಹತ್ರ ಹೋಗಿ ಮಾತಾಡೋದಾ? ಶಿವನ ಹತ್ರ ಹೋಗಿ ಕೇಳ್ತೀನಿ ಅಂತ ಇಲ್ಲ, ಅವ್ರ ತಾತನ ಹತ್ರ ಹೋಗಿ ಕೇಳ್ತೀನಿ ಅಂತ ಇರೋದು. ನೀನು ಸುಮ್ಮನೆ ಇರಬೇಕು ಬಾಯಿ ಮುಚ್ಕೊಂಡು. ಅವ್ನಿಗೆ ಸುಮ್ಮನೆ ತೊಂದರೆ ಕೊಡಬೇಡ ನೀನು. ಕೊಡ್ತಾನೆ ಅಂತೀಯಮ್ಮ? ಏನೋ ನನಗೆ ತಿಳಿದಮ್ಮ, ನನಗೇನು ತಿಳಿದ ಕೊಡ್ತಾನ ಇಲ್ಲ. ಹೋಗಿ ಕೇಳಿರು ಏನು ಹೇಳ್ತಾನೆ ಅವ್ರ ತಾತ ನೋಡೋಣ. ಎಲ್ಲರೂ ಚೆನ್ನ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಮೆರಿತಾವ್ರೆ ಶಾನ್ ಬೋಗ್ರು ಮೊಮ್ಮಕ್ಕಳು ಅಂತ. ನನಗೆ ಬಂದೈತೆ. ಥೂ, ನಾನು ಆವತ್ತೇ ಹೋಗ್ಬೇಕಾಗಿತ್ತು, ಅಲ್ಲೇ ಇರಬೇಕಾಗಿತ್ತು. ನಾನೇನೋ ನಮ್ಮ ಅಮ್ಮನು ಅಂತ ಹಿಂದೆ ಬಂದಲ್ಲ, ಇವತ್ತು ನನ್ನ ಪರಿಸ್ಥಿತಿ ನೋಡು ಹೆಂಗೈತೆ. ಏನು ಮಾತಾಡಬೇಡ, ಸುಮ್ಮನೆ ಇದ್ಬಿಡು. ಅವ್ನು ಮುಂಚೆಗೆ ಬೇಜಾರು ಮಾಡ್ಕೊಂತಾನೆ, ಸುಮ್ಮನೆ ಇದ್ದೋಗು. ಲೇ ಸರಸ್ವತಿ, ಸರಸ್ವತಿ.
ಏನಮ್ಮ ದಾದ್ವಾಳು? ಓ, ಏನ್ ತಮತಡ? ಏನು ತಾಮಚಮ್ಮ ನಮ್ಮ ಮನೆ ಕಡೆನೇ ಬರಿಲ್ಲ?
ಲೇ ನಾಳೆ ಆಲೂಗಡ್ಡೆ ಉಣಕ್ಕೆ ಬರ್ತಾರಂತೆ. ನಮ್ಮ ಯಜಮಾನು ಹೇಳಿದ್ನ, ನಮ್ಮ ಅತ್ತನೂ ಹೇಳಿದ್ಲು, ಹ್ಞೂ ಅಡುಗೆ ಮಾಡಕ್ಕೆ ಬರ್ಬೇಕಂತಲೇ.
ಎಷ್ಟು ಜನ ಬರ್ತಾರಂತೆ?
ಏನು ಪಕ್ಕದೂರು ಕೇಳೋರಂತೆ, ಒಂದು ಇಪ್ಪತ್ತು ಜನ ಬರ್ತಾರಂತೆ, ಒಂದೇ ದಿವ್ಸಕ್ಕೆ ಮುಗಿಸ್ಬಿಡ್ಬೇಕು ಅಂತ.
ನಾಗಪ್ಪನ ಅಡ್ಗೆ ಮಾಡ್ಕೋಣ?
ಇಲ್ಲ ಇಲ್ಲ, ಅವನೇ ಆಯ್ಪುನು. ಹ್ಞೂ, ಅಡುಗೆ ಮಾಡೋಕ್ಕೇನು ಹೋಗಿಲ್ಲ. ಕಾಮಾಕ್ಷಕ್ಕನು ಸರಸ್ವತಿಗೆ ಹಂಗೆ ಹೋಗಿ ಹೇಳ್ಬಿಟ್ಟು ಹೋಗುವ, ಸರಸ್ವತಿನೂ ಬರಲಿ, ಮೂವರು ಸರಿ ಬಿರಿ ಬಿರಿ ಮಾಡಕ್ಕನ ಅಂತಂದು. ಬೆಳಗ್ಗೆ ನಂಗೆ ಬಾರೆ.
ಹ್ಞೂ, ಬರ್ತೀನಿ ಬಿಡು, ಬರ್ತೀನಿ ಬಿಡು. ಊಟ ತಿನ್ ಬಾ.
ಬೇಡ, ಮಾಡಿಕ್ಕಿದ್ದೀನಿ. ಕಾಮಾಕ್ಷಮ್ಮನು ಹಂಗಂದ್ಲು, ಹೋಗಿ ಹೇಳ್ಬಿಟ್ಟು ಹೋಗು ಅಂತ, ಅದಕ್ಕೆ ಬನ್ನಿ.
ಹ್ಞೂ ಸರಿ, ಬರ್ತೀನಿ ಬಾ. ಹೋಯ್ ಕಾಪಿ ಕುಕ್ಕೊಂಡು.
ಬೇಡ, ನಾಳೆ ತರಕಾರಿ ಗಿರ್ಕಾರಿ ಎಲ್ಲ ಕೊಯ್ಕೊಳೋದು ಎಲ್ಲ ಮಾಡ್ಕೊಳ್ಳೋಣ ಅಂತ.
ಹ್ಞೂ ಸರಿ ಆಯ್ತು, ಹೋಗು. ನಾಳೆ ಬರ್ತೀನಿ ಹೋಗು ಬೆಳಗ್ಗೆನೆ. ಇಲ್ಲಿ ಅಡುಗೆ ಮಾಡಲ್ಲ, ಅಲ್ಲೇ ಬಂದು ಅಡುಗೆ ಮಾಡ್ತೀನಿ. ಎಲ್ಲರೂ ಅಲ್ಲೇ ಬಂದು ತಿಂತಾರೆ.
ಹ್ಞೂ ಸರಿ ಆಯ್ತು, ಹಂಗೆ ಮಾಡು, ಇನ್ನೂ ಒಳ್ಳೆ ಕೆಲಸ.
ಸರಸ್ವತಿ.
ಹ್ಞೂ ಏನಪ್ಪ ಇಂಥ ತಮ್ಮಿ ಅಳಿಯೋದು?
ಲೇ, ಅವ್ರು ಫೋನ್ ಮಾಡಿ ತಲೆ ತಿಂತಾವ್ ತಿಂತಾವ್ರೆ ನಂಕ, ಹಂಗಿನ್ ತಿಂತಾ ಇಲ್ಲ ತಲೆ.
ಯಾರು?
ಅವನೇ ಹರ್ಷ, ಹರ್ಷನೂ ಅವ್ರ ಅಪ್ಪನಿಬ್ರು.
ನೋಡ್ ನಗು, ನಿನ್ನ ಜೀವನದಾಗ ಅತ್ತಕ್ಕೂ ಚೈತನ್ಯಕ್ಕೂ ಮದುವೆ ಮತ್ತೆ ಇದೊಂದೇ ತತ್ತನ ಒಳ್ಳೆ ತತ್ತ ಮಾಡೋದು ನೀನು. ಹ್ಞೂ, ನಿನ್ನ ಜೀವನದಾಗೆ ಇದೊಂದು ತೆತ್ತ ಮಾರ್ಬಿಡಪ್ಪ, ನಿಂಗೆ ಪುಣ್ಯ ಬಂದ್ಬಿಟ್ಟದೆ.
ಏನೋ ಜಾಗ್ವಾರ್ ಬಂದು ಹೋಗ್ತಾ.
ಬೆಳಗ್ಗೆ ಇಪ್ಪತ್ತು ಜನ ಆಲೂಗಡ್ಡೆ ಉಣಕ ಬರ್ತಾಡಂತೆ, ಅದಕ್ಕೆ ತಾಮ ಚಮ್ನಿ ಕತ್ತವಳೆ ಅಡ್ಗೆ ಮರಕ ಬಾ ಅಂತ ಹೇಳಿ ಚಪಾತಿಕ ಅಂತ.
ಓ ಹೌದಾ, ಹಾಂ ಸರಿ ಬಿಡು.
ಇದೊಂದು ಒಳ್ಳೆ ತತ್ತ ಮತ್ತೆ ನೋಡಪ್ಪ ನಗು ನೀನು. ಹ್ಞೂ, ಅವಳಿಬ್ಬರಿಗೂ ಮದುವೆ ಮಾಡ್ಸಿರು, ಒಳ್ಳೆ ತತ್ತ.
ಅಲ್ಲ, ನಮ್ಮ ಕಾರುಣ್ಯಕ ನೋಡಿರೋದು ಅಂತ ನಾನಿದ್ರೆ ನೀನು ನೋಡಿದ್ರೆ ಚೈತನ್ಯ ಮದುವೆ ಮಾಡ್ಸು ಅಂತ ಇದೆಯಲ್ಲ, ಇದ್ಯಾವ ಕೆಲಸ ಸರಸ್ವತಿ?
ನಗುವ ನೋಡ, ನನ್ನ ಮಾತು ಕೇಳು.
ಕಾರುಣ್ಯನ ಈ ತತಿಕ ಬಿತ್ತಿರೋ ಅವಳಿಗಿತ್ತ ಇಲ್ಲಂತೆ ಆತ, ಅವಳು ತೆತ್ತಕ ಓತಾಳಂತೆ. ತೈಲಾಚು ಈ ತತಿಕ ತೆತ್ತಕ ಹೋಗಲ್ಲ, ಅವನು ತೇಣಿನ್ ತಕಂತ ಅವನೆ. ನೀನು ಒಬ್ಬನಿದೆ ನಮ್ಕ ತಂಪಣ್ಣೆ ಕಾರುಣ್ಯ ತತ್ತು ಕೊಡೆ ಅತ್ತೈತೆ, ತಂಪಣ್ಣೆ ಆಗ್ತದೆ. ತೈಲಾಚು ಚರ್ಚಿತೋದ್ಮೇಲೆ ಕಾರುಣ್ಯಕ ಮದುವೆ ಮರಣ ಕಲ್ಲಿರುವ. ಹ್ಞೂ ಇವನ್ ಕೈ ಏನನ ಹೇಳಕ್ಕಮ್ಮ, ಇಲ್ಲ ಅಂದ್ರೆ ಏನನ ತೀತಾಪತಿ ಮಾಡ್ಬಿಡ್ತಾನೆ. ಅದಕ್ಕೆ ತಡಿಲ್ಲ ಇವನು, ನನ್ನ ದನ್ನ ತಡಿಲ್ಲ.
ಏನು ಸರಸ್ವತಿ, ಆ ಕಡೆ ತಿರ್ಕೊಂಡು ಏನೋ ಗಂಡುಗ್ತಾ ಇದೆಯಾ?
ಅದೇ ಇಷ್ಟು ದಿನದಿಂದ ಒಬ್ಬನೇ ತಂಪಣ್ಣೆ ಮಾತಾ ಇದೆಯಲ್ಲ, ಅದಕ್ಕೆ ಎಷ್ಟು ತತ್ತನಪ್ಪ ನನ್ ಗನ್ನುಕ ಅಂತ ಏತ ಅದೀನಿ.
ಹಂಗಾದ್ರೆ ಕಾರುಣ್ಯ ಕೆಲ್ಸಕ್ಕೆ ಹೋಗ್ಲಿನಾ?
ಹೋಳಿ ಹೋಳಿ ತತಕ. ಹ್ಞೂ ಅವಳು ಓತಾಳೆ. ತೈಲಾಚುಕ ಕೆತ್ತ ತಿತ್ತಿ ತತ್ತನ ನಾವು ಮಡುವೆ ಮಾಬರಣ ತಾರುಣ್ಯಕ. ನೀನು ಯಾಡ್ಕ ನೋಡ್ತೀಯ ಅವಳಿಗೆ. ಹ್ಞೂ ಈ ದಾಡೆ ಓದ್ತಾಯ್ತಾನಲ್ಲ ದಾತೇನು, ಅವನಿಗೆ ನೋಡ್ತು, ಅವನ ಕೈಗೆ ತಳೆ ಚಮ್ತಾಳೆ. ಯಾರಿಗೆ ಕೇಳ್ತೀಯ ಅವಳಿಗೆ ಆತಾ.
ಹ್ಞೂ ಆಯಿತು, ಹಂಗೆ ಮಾಡೋಣ ಬಿಡು. ಏನು ನನ್ನ ಮೇಲೆ ಇಷ್ಟು ಪ್ರೀತಿ ಬಂದ್ಬಿಟ್ಟದೆ ಇದಕ್ಕಿದ್ದಂಗೆ ಅನಿಕ?
ಪ್ರೀತಿ ಗೀತಿ ಏನಿಲ್ಲಪ್ಪ. ಹ್ಞೂ ಏನಿಲ್ಲ. ಅದೇ ಪಾಪ ಎತ್ತು ದಿನಗಳಿಂದ ಒಬ್ಬನೇ ತಂಪನ್ನ ಮರಿ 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 ಆತದೆಯಲ್ಲ, ಆಗುತ್ತ. ನಾಳೆ ಹೋಯಿ, ನಾಳೆನಾ? ನಾಳೆ ಯಾವಡ ಭಾನುವಾರ ಅಲ್ಲ, ಸೋಮವಾರ ಹೋಯಿ ಯಾವ್ದನ ಲಾಯರ್ ಹತ್ರ ಅವಳನ್ನ ಪರಿಚಯ ಮಾತಾಡ್ತಿತ್ತು ಬಾ.
ಯಾರು ಲಾಯರ್ ಗೊತ್ತಿಲ್ಲಂತ?
ಇಲ್ಲ ಪಾಪ, ಇಲ್ಲ ಪಾಪ, ಯಾರೂ ಪರಿಚಯ ಇಲ್ಲ.
ಹೌದಾ, ಸರಿ. ನನಗೆ ಒಬ್ಬರು ಪರಿಚಯ ಅವರೇ, ಲಕ್ಷ್ಮಣ್ ರೆಡ್ಡಿ ಅಂತ. ಅವ್ರ ಹತ್ರ ಹೇಳ್ತೀನಿ, ಟ್ರೈನಿಂಗ್ ಎಲ್ಲ ಮುಗ್ದೈತೆ ಬೆಂಗಳೂರಲ್ಲೇ ಅಂತ ಹೇಳ್ಬಿಟ್ಟು ಇಲ್ಲೇ ಚಿಕ್ಕಬಳ್ಳಾಪುರದಲ್ಲೇ ಕೋರ್ಟ್ ಹತ್ರ ಬಿಟ್ಬಿಟ್ಟು ಬರ್ತೀನಿ. ಹಾಂ, ಯಾವುದಾದ್ರೂ ಕ್ಲೈಂಟ್ ಹಿಡ್ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಈ ಸದ್ಯಕ್ಕೆ ಯಾವುದಾದ್ರೂ ಸಣ್ಣ ಪುಟ್ಟ ಬಂದರೂ ತಗೋ, ಬೇಡ ಅಂತ ಹೇಳ್ಬೇಡ.
ಹ್ಞೂ ತಗೊಂತೀನಿ ಪಾಪ.
ನೋಡಮ್ಮ, ಬರೋರು ಇತ್ತಡೆ ಆದಾಗ ತಾವು ಕಾಡು ಇತ್ತಡೆ ಸುಮ್ಮನೆ ತಾತೋಡು ತಾತೋಡು ಅಂತ ಹೇಳ್ಬಿಟ್ಟು ಅವ್ರನ್ನ ಪ್ರೀತಿ ಬೇಡ ನೀನು. ಅವ್ರ ತತ್ತ ಏನಿತ್ತದ ಅವರು ಮಂತಿಂದ ಎಷ್ಟು ಕೊತ್ತರೆ ಅಷ್ಟೇ ಇತ್ತಬೇಕು ನೀನು.
ಹಾಂ, ನಿನ್ನ ಮಾತು ಕೇಳು, ನಿನ್ನ ಮಾತು ಕೇಳೆ ಸರಸ್ವತಿ, ಉದ್ಧಾರ ನಾವು.
ಏನು ಉದ್ದಾಡ?
ಅಲ್ಲ, ಅವರು ಪ್ರೀತಿಯಿಂದ ಹತ್ತು ರೂಪಾಯಿ ಕೊಡ್ತಾರೆ, ಅದನ್ನೇ ಇಸ್ಕೊಳಕತ್ತೈತಾ? ಓದ್ಸಿಲ್ಲ ನಾವು, ಓದ್ಸಿದ್ರೋದ್ಕನ ಇದು ಬೇಡ. ಆಹಾ, ಏನು ಹೇಳ್ಕೊಡ್ತಾ ಇದೆಯಾ ನೋಡು ಮಗಳ್ಕ, ನಿನ್ನಂತವಳೇ ಇರಬೇಕು ತಾಯಿ. ನೋಡಮ್ಮ, ಅಲ್ಲೆಲ್ಲ ಲಾಯರ್ಗಳು ಏನು ಫೀಸ್ ಮಿನಿಮಮ್ ತಗೊಂತಾರ ಅದನ್ನೇ ನೀನು ತಗೋ, ಆಯ್ತಾ? ಟ್ರೈನಿಂಗ್ ಆಗೈತೆ ನಿಂದು. ನಿಮ್ಮ ಅಮ್ಮನ ಮಾತು ಏನು ಕೇಳಬೇಡ ನೀನು.
ಅಯ್ಯೋ ನಿಮ್ಮ ಬಾಯಿ ಚಂದಿಡು ಅಪ್ಪ, ಬಾಯಿ ಚಂದಿಡು. ನಮ್ಕೆ ಏಳು ಏನು ತಮ್ಮಿ ಮಾರೋಣ ತಮ್ಮಿ ಮಾರೋಣ ಎಲ್ಲ
ಮತ್ತೆ ಇಷ್ಟೊತ್ತು ಹೇಳ್ದೆ ನೀನು ಒಬ್ಬರೇ ಸಂಪಾದನೆ ಮಾಡಿ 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 ಸುಸ್ತಾಗ್ಬಿಟ್ಟಿದ್ಯಾ ಅಂತ, ಇವಾಗ ಯಾಕೆ ಪ್ಲೇಟ್ ಚೇಂಜ್ ಮಾಡ್ತಾ ಇದೀಯಾ?
ಅಂದಳ ನಗು. ಒಂದು ಎರಡೊತ್ತನ ಮೂರತ್ತನ ಕೆಟ್ಟ ಮಾತಾಡೆ ನಮ್ಮ ಕಾಡುಣ್ಯ ಕೈ ಎತ್ತಡು ಬಂದ್ಬಿಡ್ತದೆ. ನಗು ಮಗಳು ತಾರುಣ್ಯ ಲಾಯಡಾಗೋಲೆ ಅಂತ ಅದು ನಾನು ಎಲ್ಲಿರೋದು. ಹ್ಞೂ
ಲೈ, ನೀನೆಲ್ಲ ನಾಟಕ ಆಡ್ಬೇಡ ನನ್ನ ಹತ್ರ.
ಆವಾಗ ನೋಡಿದ್ರೆ ಹಂಗೆ ಹೇಳ್ದೆ, ಇವಾಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಾ? ಒಬ್ಬನೇ ಇಷ್ಟಿನಿಂದ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ, ಇವಾಗ ಕಾರುಣ್ಯ ಕೆಲ್ಸಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವಾಗ ಹಿಂಗೆ ಮಾತಾಡ್ತಾ ಇದೀಯಾ ನೀನು? ಹಾಂ.
ಪಾಪ ಆಯ್ತು ಬಿಡಿ, ಬೇರೆ ಲಾರಿಗಳೆಲ್ಲ ಏನು ತಗೊಂತಾರ ಅದನ್ನ ನಾನು ಫೀಸ್ ನಾನೇ ತಗೊಂತೀನಿ.
ಓ ನಮ್ಮ ಬೇರೆ ಎಲ್ಲ ಇರಲಿ, ಏನು ತಗೊಂತಾರೋ ಅದನ್ನೇ ತಗೋ ನೀನು, ಆಯಿತಾ? ಹೆಚ್ಚಾಗೂ ಬೇಡ, ಕಡಿಮೆನೂ ಬೇಡ. ನಾನು ಸೋಮವಾರ ಕರ್ಕೊಂಡೋಗಿ ಲಕ್ಷ್ಮಣ್ ರೆಡ್ಡಿ ಅಂತವರೇ, ಬೆಳಗ್ಗೆನೇ ಹೋದರೆ ಆಫೀಸಲ್ಲಿ ಸಿಗ್ತಾರೆ, ನಾನು ಅವ್ರಿಗೆ ಪರಿಚಯ ಮಾಡ್ಕೊಡ್ತೀನಿ.
ಸರಿ ಪಾಪ ಆಯ್ತು ಅಂತೇಳಿ ಕೆತ್ತು ಗೊತ್ತೇನಮ್ಮ, ಕೆಲ್ಸಕ್ಕೆ ಹೋಗ್ದಿರ ಮನೆಗಿದ್ರೆ ಪಾಪ ಅವ್ರನ್ನ ಇವ್ರನ್ನ ಕರ್ಕೊಂಬಂದು ನನ್ನ ಮಗಳ ಮದುವೆ ಮಾಡ್ಕೊಂಡು ನನ್ನ ಮಗಳ ಮದುವೆ ಮಾಡ್ಕೊಂತ ಸುಮ್ಮನೆ ಇದ್ಬಿಡು ನೀನು. ಹ್ಞೂ ತಡಿ ಆಯ್ತು ಗುರು. ಮುಂದುವರಿಯುವುದು.